ಹಿಂದೂಗಳು ಹಿಂದೂಗಳಾಗಿ ಉಳಿದಿದ್ದಾರೆ. ಆದರೆ ಹಿಂದುತ್ವ ಹೇಳಿ ಹೋಗ್ ಒಂದು ಅಮಲಾಗಿದಲ್ಲ, ಅದರಲ್ಲಿ ಸ್ವಲ್ಪ ತೊಂದರೆ ಆಗಿದೆ ಹೊರತು ಹಿಂದೂಗಳಾಗಿ ಇಲ್ವ. ಇವತ್ತಿನ ದಿವಸ ಬಹುಸಂಖ್ಯಾತ ಹಿಂದೂಗಳೇ ಇದ್ದಾರೆ. ಒಂದು ಸಿದ್ಧಾಂತದ ಮೇಲೆ ಸಂಘಟನೆ ಇರಬೇಕು ಹೊರತು ಯಾರ್ದೋ ಒಂದು ಗುಲಾಮಗಿರಿಯಲ್ಲಿ ಸಂಘಟನೆ ಆಗಬಾರ್ದು. ಆ ಟೈಮಲ್ಲಿ ಮುಸಲ್ಮಾನರಲ್ಲ, ನಮ್ಮ ಹಿಂದೂಗಳಿಗೆ ಹಿಂದೂಗಳೇ ತೊಂದರೆ ಕೊಡುವ ಟೈಮಲ್ಲಿ ಆದ್ರೂ ಸಮೇತ ನಾವು ಅದಕ್ಕೆ ಸ್ಪಂದಿಸ್ತಿದ್ದೆವು. ಯಾರು ಮುಸಲ್ಮಾನರನ್ನು ಬಿಟ್ಟು ಯಾರು ಇಲ್ಲ ಇಲ್ಲಿ ನಾನು ನೋಡಿದ ಪ್ರಕಾರ. ಎಲ್ರಿಗೆಲ್ಲ ಅವರವರ ವ್ಯವಹಾರಕ್ಕೋಸ್ಕರ ಮುಸಲ್ಮಾನರು ಬೇಕು. ಆ ಆಕ್ರಮಣದ ಮೇಲೆ ಹುಡುಗರೆಲ್ಲ ಬಲಿಪಶು ಆದದುಂಟು. ನಾಯಕರು ಯಾರಿಗೂ ಬಲಿಪಶು ಆಗಲಿಲ್ಲ. ನಾನಿಲ್ಲಿ ಬಲಿಪಶು ಆಗಿದ್ದೇನೆ. ನಮ್ಮ ನಾಯಕರು ಇಷ್ಟಿಷ್ಟು ದೊಡ್ಡ ನಾಯಕರಿದ್ದಾರೆ, ಅವರು ಎಲ್ಲಿಯಾದ್ರೂ ಬಲಿಪಶು ಆಗಿದ್ದಾರೆ. ಸಂಘಟನೆ ನಾಯಕರು ಈಗ ಸಹ ತಿಳ್ಕೊಳ್ಬೇಕು, ನಿಮ್ಗೆ ನಮಸ್ಕಾರ ಕೊಡೋದಾಗ್ಲಿ, ನಿಮ್ಗೆ ಯಾವುದಾದ್ರೂ ಒಂದು ವೇದಿಕೆ ಕೊಡೋದಾದ್ರೆ ನಿಮ್ಮ ಮೇಲೆ ಪ್ರೀತಿಯಿಂದ ಕೊಡುದಲ್ಲ, ನಿಮ್ಮ ಮೇಲೆ ಹೆದರಿಕೆಯಿಂದ ಕೊಡುದು. ಇಲ್ಲಿ ಬಂದು ಬೊಬ್ಬೆ ಹಾಕಿ ಭಾಷಣ ಮಾಡಿ ಕಡಿ ಬಡಿ ಹೊಡಿ ಹೇಳುವಂಥವನು, ಆ ಹಾಗೆ ಮಾಡು ಹೇಳುವಂಥವನು, ಅಂಥವರಿಗೆ ಇಲ್ಲಿ ಕ್ಲಾಪು. ಮನಸ್ಪೂರ್ವಕ ನಮಾಜು ಮಾಡೋ ಯಾರು ಬರುವುದಿಲ್ಲ ಈ ಗಲಾಟೆಗೆ. ಮನಸ್ಪೂರ್ವಕ ನಮ್ಮ ಧರ್ಮದ ಮೇಲೆ ಪ್ರೀತಿ ಇದ್ದವರು ಯಾರು ಗಲಾಟೆಗೆ ಬರುವುದಿಲ್ಲ. ನಮ್ಮ ಸಂಘಟನೆ ಅಗತ್ಯ ಇಲ್ಲ ಅವನಿಗೆ. ಒಂದು ತರ ಎರಡು ಸರಿ ಒಂದು ಸರಿ ಒಳಗೋಗಿ ಬಂದ್ರೆ ಅವನು ರೌಡಿ, ಅವನು ಸ್ವಲ್ಪ ಜಾಗ್ರತೆ ಮಾಡಿ, ಅವನು ಎಲ್ಲಿ ಬೇಕು ಅಲ್ಲಿ ಹಿಡೀರಿ ಹೇಳ್ತಾರೆ. ಮತ್ತು ಅವರನ್ನು ಮೆಲ್ಲ ಮೆಲ್ಲ ದೂರ ಮಾಡ್ತಾರೆ. ಮತ್ತು ಅವನು ಬದುಕುದು ಬೇಡ ಸರ್. ಮನೆಯವರು ನೆನೆಸ್ತಾನೆ, ನನ್ನ ಮಗ ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡ್ತಾನೆ, ನನ್ನ ಮಗ ಮುಸ್ಲಿಂ ನಮ್ಮ ಧರ್ಮಕ್ಕೋಸ್ಕರ ಹೋರಾಟ ಮಾಡ್ತಾರೆ ಹೇಳಿ. ಯಾವ ತಾಯಿ ತಂದೆಯವರಿಗೆ ಅವರ ಮಕ್ಕಳು ಮಾರ್ಗದಲ್ಲಿ ಬಿದ್ದು ಸಾಯುವಂತ ಪರಿಸ್ಥಿತಿ ಬೇಕು ಅಂತ ಯಾರು ಇಚ್ಛೆ ಮಾಡ್ತಾರೆ ಸ್ವಾಮಿ? ಆ sowjanya ನ ಒಂದು ವಿಷಯ ಅಲ್ಲ, ಎಷ್ಟೋ ಹುಡುಗಿಯರು ಸತ್ತದುಂಟು. ಎಲ್ಲಿ ಉದಾಹರಣೆಗೆ ಕಾರ್ಕಳದಲ್ಲಿ, ಉದಾಹರಣೆಗೆ ಕಾವ್ಯ ಪೂಜಾರಿ ಹೇಳಿ ಒಬ್ಳು, ಆಳ್ವಾಸಲ್ಲಿ ಒಬ್ಳು ತೀರಿ ಹೋದ್ರು. ಇದೆಲ್ಲ ಎಲ್ಲಿ ಹೋಯ್ತು? ಇವರೆಲ್ಲ ಮಾಡಿದ್ದು ಮಂಗಳೂರಿಗೆ ದೋಕಲ್ಲ, ಇವರಿವರ ಕಿಸೆ ತುಂಬಿಸ್ಲಿಕ್ಕೆ ಬಂದವರಲ್ಲ ಸರ್. ಈಗ ಹಾಗಾದ್ರೆ ಇಲ್ಲಿ ಹೇಳ್ತಾರಲ್ಲ, ಮೇಲೆ ಒಬ್ಬ ಇದ್ದಾನೆ, ಅವನೆಲ್ಲರನ್ನು ಕುಣಿಸ್ತಾ ಇದ್ದಾನೆ ಹೇಳಿ. ಮೇಲೆ ನಾವು ಯಾರು ಕುಣಿಸುದಲ್ಲ, ಇಲ್ಲಿ ನಮ್ಮ ಕಣ್ಣಿಗೆ ಕಾಣುವವನೇ ಕುಣಿಸುದಲ್ಲ. ಒಂದು ಆಫೀಸರ್, ನಾವು ಹೇಳುದಲ್ಲ, ಒಂದು ಆಫೀಸರ್ದು ಮನೆದು ಹುಡುಗಿಗೆ ತುಂಬಿಕೊಂಡೋಗಿದ್ದಾರೆ ಒಬ್ರು. ನಮ್ಮ ಹತ್ರ ಬಂದು ಕೂಗಿದ್ದು ನಾನು ಹಿಡ್ಕೊಂಡು ಬಂದಿದ್ದೇನೆ. ನಾನು ನಿಯತ್ತನ್ನು ನೀವು ನೆನೆಸುದು ಬೇಡ, ವಾಲ್ಕಿಷ್ಟು ಮಾತಾಡಿದ ನಿಯತ್ತು, ನಾನು ನಿಯತ್ತಿಲ್ಲ, ಯಾಕಂದ್ರೆ ನಾನು ಸಂಸಾರದಲ್ಲಿರುವವ. ಆದ್ರೆ ಪರ್ಟಿಕ್ಯುಲರ್ ಈ ವಿಷಯದಲ್ಲಿ ಹೇಳಿದ್ದು, ಈ ವಿಷಯದಲ್ಲಿ ನಾನು ಸೀದಾ ಇದ್ದೇನೆ.